ಈಗ ಚುನಾವಣೆನೂ ಹೊಸ್ತಲ್ಲ, ಕ್ಷೇತ್ರನೂ ಹೊಸ್ತಲ್ಲ.
ಹೌದು ಸರ್.
32 ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮತ್ತು ಸಾರ್ವಜನಿಕ ಸೇವೆ ಎಲ್ಲನೂ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಇದೆ ಸರ್.
ಮೋದಿಜಿಯವ್ರಿಗೆ ಅವ್ರದ್ದೇ ಆದಂಥ ಒಂದು ಅಗಾಧವಂಥ ಶಕ್ತಿ ಇದೆ, ಅವ್ರದ್ದೇ ಆದಂಥ ಒಂದು ರೀತಿಯ ಒಂದು ಸಂಚಲನ ಇದೆ, ಅದು ಅಂಡರ್ ಕರೆಂಟ್ ಥರನೂ ಕೂಡ ಇದೆ. ಕಾಂಗ್ರೆಸ್ ಗ್ಯಾರಂಟಿಗಳು ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಳೆದ ಚುನಾವಣೆಯಲ್ಲಿ ನನಗೆ ನಮಗೆ ಮತ ಕೊಡಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮಾಡಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಯೋಜನೆ, ಜಾರಿಗೆ ತಂದಿರತಕ್ಕಂಥ ಯೋಜನೆ ಸಮರ್ಪಕವಾಗಿ ಹೋಗಲಿಲ್ಲ ಅಂತಂದರೆ ಅದು ಮಾಡಿ ಏನು ಪ್ರಯೋಜನ ಇದೆ? ಮತ್ತು ನಾನು ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ NDA ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಮಲದ ಗುರುತಲ್ಲಿ ನಿಂತಿದ್ದೀನಿ. ತಾವು ದಯಮಾಡಿ ಈ ದೇಶಕ್ಕೋಸ್ಕರ ಒಂದು ಮತವನ್ನು ಕೊಡಿ. ಈಗ ಚುನಾವಣೆನೂ ಹೊಸ್ತಲ್ಲ, ಕ್ಷೇತ್ರನೂ ಹೊಸ್ತಲ್ಲ.
ಹೌದು ಸರ್.
32 ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮತ್ತು ಸಾರ್ವಜನಿಕ ಸೇವೆ ಎಲ್ಲನೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅಭಿವೃದ್ಧಿ ಕೆಲಸಗಳ ಕಡೆಯೂ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಿದ್ದೀವಿ. ಆಮೇಲೆ ರೈತ ವರ್ಗದವ್ರಿಗೆ ಚಳುವಳಿಗಳ ವಿಷಯ ಬಂದಾಗ ಚಳುವಳಿ ಹೋರಾಟಗಳನ್ನ ಮಾಡಿ ಬೆಳೆದಿದ್ದೀವಿ. ಹಾಗಾಗಿ ನಮಗೇನು ಕ್ಷೇತ್ರ ಆಗಲಿ ವಿಷಯ ಆಗಲಿ ಯಾವುದೂ ಹೊಸ್ತಲ್ಲ.
ರಾಜಕೀಯನೂ ಹೊಸದಲ್ಲ ಸರ್.
ಹಾಗಾಗಿ ನಮಗೇನು ಎಲ್ಲರೂ ಪರಿಚಯ, ಮ್ಯಾಕ್ಸಿಮಮ್ ಪರಿಚಯ ಆಗಿದೆ. ಹೊಸ ಜನ್ರೇಷನ್ ಅವ್ರು ಒಂದಿಷ್ಟು ಪರಿಚಯ ಆಗಿಲ್ಲದೆ ಇರ್ಬೋದು. ಅದನ್ನೆಲ್ಲ ನಮ್ಮ ಬಗ್ಗೆ ಸಾಕಷ್ಟು ಅಭಿಪ್ರಾಯ ಚೆನ್ನಾಗಿ ಜನರು ಒಗ್ಗಿದೆ ಮತ್ತು ಜನ ಮಾತಾಡ್ತಾ ಇದ್ದಾರೆ. ಪರವಾಗಿಲ್ಲ, ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ನಾನು ಅದಕ್ಕೆ ನ್ಯಾಯ ದೊರಕಿಸ್ಕೊಡೋ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಮೋದಿಯವರು ಬಂದು ಹೋದ್ಮೇಲೆ ವಾತಾವರಣ ಯಾವ ರೀತಿ ಇದೆ ಸರ್?
ಮೋದಿಜಿಯವ್ರಿಗೆ ಅವ್ರದ್ದೇ ಆದಂಥ ಒಂದು ಅಗಾಧವಂಥ ಶಕ್ತಿ ಇದೆ, ಅವ್ರದ್ದೇ ಆದಂಥ ಒಂದು ರೀತಿಯ ಒಂದು ಸಂಚಲನ ಇದೆ, ಅದು ಅಂಡರ್ ಕರೆಂಟ್ ಥರನೂ ಕೂಡ ಇದೆ, ಹೊರಗಡೆ ಎಕ್ಸ್ಪ್ರೆಸ್ ಮಾಡೋಂಥ ಜನನೂ ಇದ್ದಾರೆ. ಒಟ್ಟಾರೆಯಾಗಿ ರಾಜಕೀಯವಾಗಿ ನಮಗೆ ಅವರ ಶಕ್ತಿ ನಮಗೆ ಈ ಕ್ಷೇತ್ರದಲ್ಲಿ ಅಗಾಧವಾಗಿದೆ.
ಸರ್, ಕಾಂಗ್ರೆಸ್ನ 5 ಗ್ಯಾರಂಟಿಗಳು ನಿಮ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ಅಂತ ಸರ್?
ಕಾಂಗ್ರೆಸ್ ಗ್ಯಾರಂಟಿಗಳು ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಳೆದ ಚುನಾವಣೆಯಲ್ಲಿ ನನಗೆ ನಮ್ಮ ಮತ ಕೊಡಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದು ಕೊಟ್ಟರೆ ನಿಮ್ಗೆ ಇಂಥದ್ದೆಲ್ಲ ಮಾಡಿಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಜನರ ಹತ್ರ ಸಾಲ ತಗೊಂಡಿದ್ದಾರೆ ಮತವಾಗಿ, ನಾವು ನಿಮಗೆ ಈ ಕೆಲಸ ಮಾಡಿಕೊಟ್ರೆ, ಈ ಮ್ಯಾಂಡೇಟ್ ನೀವು ಆ ಜನಾದೇಶ ಕೊಟ್ಟರೆ ಇಷ್ಟು ಕೆಲಸನ ಮಾಡ್ತೀವಿ ಅಂತ. ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿನೇ ಇಂಪ್ಲಿಮೆಂಟ್ ಮಾಡಿಲ್ಲ ಅವರು. 5 ಗ್ಯಾರಂಟಿನೂ ಜನಕ್ಕೆ ಇನ್ನೂ ತಲುಪೇ ಇಲ್ಲ. ಇನ್ಯಾವ ಗ್ಯಾರಂಟಿ ಹೊಸ ಗ್ಯಾರಂಟಿ ಕೊಡೋಕ್ಕಾಗುತ್ತೆ?
ಸರ್, SC ST ಅನುದಾನಗಳನ್ನೆಲ್ಲ ನಾವು ಬೇರೆದಕ್ಕೆ ಬಳಕೆ ಮಾಡ್ಕೊಂಡಿದ್ದಾರಲ್ಲ, ಅದೆಷ್ಟು ಸಮಂಜಸ ಸರ್?
ಅದು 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 ಈಗ ನೋಡಿ, ಅವರು ಈಗ ಸಚಿವರ ಮಗನೇ ಈಗ ಎಲೆಕ್ಷನ್ ನಿಂತಿರೋದು.
ಸಾವಿರಾರು ಕೋಟಿ. ಹೌದು
10,144 ಕೋಟಿ ರೂಪಾಯಿಗಳನ್ನು SCP TSP ವಿಶೇಷ ಘಟಕ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ ವರ್ಗ ಕೊಟ್ಟಿರ್ತಕ್ಕಂಥ ಹಣನ ಅದನ್ನು ಈ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದಾರೆ.
ಹೌದು ಹೌದು,
ಅದನ್ನು ಬಳಕೆ ಮಾಡೋಕ್ಕೆ ಕಾನೂನು ಚೌಕಟ್ಟಲ್ಲಿ ಅವಕಾಶ ಇಲ್ಲ.
ಅವಕಾಶ ಇಲ್ಲ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯ ಅಲ್ಲ. ಈ ದಲಿತ ಸಮುದಾಯಕ್ಕೆ ಸಹಾಯ ಮಾಡಬೇಕು, ದಲಿತ ಸಮುದಾಯನ ಮುಂದುವರಿಯಂತೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಅಪ್ಲಿಫ್ಟ್ ಮಾಡೋಕ್ಕೋಸ್ಕರ ಇಂಥ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಯೋಜನೆ, ಜಾರಿಗೆ ತಂದಿರತಕ್ಕಂಥ ಯೋಜನೆ ಸಮರ್ಪಕವಾಗಿ ಹೋಗಲಿಲ್ಲ ಅಂತಂದರೆ ಅದು ಮಾಡಿ ಏನು ಪ್ರಯೋಜನ ಇದೆ? ಮತ್ತು ಅವ್ರಿಗೆ ನ್ಯಾಯ ಇದೆ? ಸಂವಿಧಾನದ ಬಗ್ಗೆ ಮಾತಾಡೋಕ್ಕಾಗಲಿ, ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋಕ್ಕಾಗಲಿ ಯಾವುದೇ ನೈತಿಕತೆ ಅವ್ರಿಗಿರಲ್ಲ. ಆಗ ಅದನ್ನು ಮಾಡಿದ್ದಾರೆ ಮಾನ್ಯ ಸಚಿವರು. ಎಲ್ಲ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಟ್ಟಭಿಪ್ರಾಯ ಮತ್ತು ನನ್ನ ಆಶಯ. ನನ್ನ ನಂಬಿಕೆ ವಿಶ್ವಾಸದಲ್ಲಿ ಎಲ್ಲರೂ ಮತದಾನದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದು. ಮತ್ತು ನಾನು ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ NDA ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ಇಬ್ಬರು ನಾಯಕರು ಅಂದರೆ ನರೇಂದ್ರ ಮೋದಿಜಿಯವರು, HD ದೇವೇಗೌಡರು, ಮತ್ತು ಒಂದು ಕಡೆ ನಮ್ಮ ರಾಜ್ಯದ ನಾಯಕರುಗಳಾಗಿರ್ತಕ್ಕಂಥ HD ಕುಮಾರಸ್ವಾಮಿಯವರು, BY Vijayendra ಅವರು, ಅವರ ಒಂದು ಹೋರಾಟದ ಫಲವಾಗಿ ನಾನು ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಮಲದ ಗುರುತಲ್ಲಿ ನಿಂತಿದ್ದೀನಿ. ತಾವು ದಯಮಾಡಿ ಈ ದೇಶಕ್ಕೋಸ್ಕರ ಒಂದು ಮತವನ್ನು ಕೊಡಿ. ನರೇಂದ್ರ ಮೋದಿಜಿಯವ್ರಿಗೆ ಮತವನ್ನು ಕೊಡೋದ್ರ ಮುಖಾಂತರ ಅದನ್ನು ಬೆಂಬಲಿಸೋದಕ್ಕೆ ನನಗೂ ಒಂದು ಮತವನ್ನು ನೀಡಿ. ಹಾಗಾಗಿ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿ ಈ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸ್ಕೊಡಿ. ಖಂಡಿತ ನಿಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.